ಎಲ್ಲರಿಗೂ ನನ್ನ ನಮಸ್ಕಾರ. ನಾವು ಇವತ್ತು 2 ಅಂಕಿಯ ಭಾಗಾಕಾರ ಲೆಕ್ಕಗಳನ್ನು ಕಲಿಯೋಣ. ಮೊದಲನೆಯದಾಗಿ ಇಲ್ಲಿ ಇವು ಎಲ್ಲ ಲೆಕ್ಕಗಳು ಭಾಗ ಹೋಗುವ ಲೆಕ್ಕಗಳು ಇವೆ. ಇವು ಚಿಕ್ಕ ಮಕ್ಕಳಿಗೋಸ್ಕರ ಇವತ್ತು ಈ ಲೆಕ್ಕಗಳನ್ನು ನಾವು ಮಾಡೋಣ. ಇಲ್ಲಿ ಎಲ್ಲ ಲೆಕ್ಕಗಳು 2 ಅಂಕಿಯ ಲೆಕ್ಕಗಳು ಇವೆ. ಇಲ್ಲಿ ನಾವು 45ನ್ನು 9ರಿಂದ ಭಾಗಿಸೋಣ. 9ರ ಮಗ್ಗಿಯಲ್ಲಿ 45 ಇದೆ. 9 ಎಷ್ಟಲೇ 45? 9 ಐದಲೇ 45. 45ರಲ್ಲಿ 45 ಕಳೆದರೆ 0. ನೆಕ್ಸ್ಟ್ 30ನ್ನು 6ರಿಂದ ಭಾಗಿಸೋಣ. 6ರ ಮಗ್ಗಿಯಲ್ಲಿ 30 ಇದೆ. ಅದು ಹೇಗೆ ಭಾಗ ಹೋಗುತ್ತದೆ? 6 ಐದಲೇ 30. 30ರಲ್ಲಿ 30 ಕಳೆದರೆ 0. ನೆಕ್ಸ್ಟ್ 32ನ್ನು 4ರಿಂದ ಭಾಗಿಸೋಣ. 4ರ ಮಗ್ಗಿಯಲ್ಲಿ 32 ಇದೆ. 4 ಎಷ್ಟಲೇ 32? 4 ಎಂಟ್ಲೇ 32. 32ರಲ್ಲಿ 32 ಕಳೆದರೆ 0. ನೆಕ್ಸ್ಟ್ 56ನ್ನು 7ರಿಂದ ಭಾಗಿಸೋಣ. 7ರ ಮಗ್ಗಿಯಲ್ಲಿ 56 ಇದೆ. 7 ಎಷ್ಟಲೇ 56? 7 ಎಂಟ್ಲೇ 56. 56ರಲ್ಲಿ 56 ಕಳೆದರೆ 0. ನೆಕ್ಸ್ಟ್ 28ನ್ನು 4ರಿಂದ ಭಾಗಿಸೋಣ. 4ರ ಮಗ್ಗಿಯಲ್ಲಿ 28 ಇದೆ. ಅದು ಹೇಗೆ ಭಾಗ ಹೋಗುತ್ತದೆ? 4 ಏಳಲೇ 28. 28ರಲ್ಲಿ 28 ಕಳೆದರೆ 0. ನೆಕ್ಸ್ಟ್ 35ನ್ನು 5ರಿಂದ ಭಾಗಿಸೋಣ. 5 ಎಷ್ಟಲೇ 35? 5 ಏಳಲೇ 35. 35ರಲ್ಲಿ 35 ಕಳೆದರೆ 0. ನೆಕ್ಸ್ಟ್ 63ನ್ನು 9ರಿಂದ ಭಾಗಿಸೋಣ. 9ರ ಮಗ್ಗಿಯಲ್ಲಿ 63 ಇದೆ. ಅದು ಎಷ್ಟರಿಂದ ಭಾಗ ಹೋಗುತ್ತದೆ? 9 ಏಳಲೇ 63. 63ರಲ್ಲಿ 63 ಕಳೆದರೆ 0. ನೆಕ್ಸ್ಟ್ 49ನ್ನು 7ರಿಂದ ಭಾಗಿಸೋಣ. 7 ಎಷ್ಟಲೇ 49? 7 ಏಳಲೇ 49. 49ರಲ್ಲಿ 49 ಕಳೆದರೆ 0. ನೆಕ್ಸ್ಟ್ 15ನ್ನು 5ರಿಂದ ಭಾಗಿಸೋಣ. 5 ಎಷ್ಟಲೇ 15? 5 ಮೂರಲೇ 15. 15ರಲ್ಲಿ 15 ಕಳೆದರೆ 0. ನೆಕ್ಸ್ಟ್ 24ನ್ನು 3ರಿಂದ ಭಾಗಿಸೋಣ.
3 ಎಷ್ಟಲೇ 24, 3 ಎಂಟ್ಲೆ 24. 24ರಲ್ಲಿ 24 ಕಳೆದರೆ 0. ನೆಕ್ಸ್ಟ್ 40ನ್ನು 5ರಿಂದ ಭಾಗಿಸೋಣ. 5 ಎಷ್ಟಲೇ 40, 5 ಎಂಟ್ಲೇ 40. 40ರಲ್ಲಿ 40 ಕಳೆದರೆ 0. ನೆಕ್ಸ್ಟ್ 42ನ್ನು 6ರಿಂದ ಭಾಗಿಸೋಣ. 6ರ ಮಗ್ಗಿಯಲ್ಲಿ 42 ಇದೆ. ಅದು ಹೇಗೆ ಭಾಗ ಹೋಗುತ್ತದೆ? 6 ಏಳಲೆ 42. 42ರಲ್ಲಿ 42 ಕಳೆದರೆ 0. ನೆಕ್ಸ್ಟ್ 72ನ್ನು 8ರಿಂದ ಭಾಗಿಸೋಣ. 8ರ ಮಗ್ಗಿಯಲ್ಲಿ 72 ಇದೆ. 8 ಎಷ್ಟಲೇ 72, 8 ಒಂಬತ್ತಲೇ 72. 72ರಲ್ಲಿ 72 ಕಳೆದರೆ 0. ನೆಕ್ಸ್ಟ್ 32ನ್ನು 4ರಿಂದ ಭಾಗಿಸೋಣ. 4ರ ಮಗ್ಗಿಯಲ್ಲಿ 32 ಇದೆ. 4 ಎಷ್ಟಲೇ 32? 5ರ ಮಗ್ಗಿಯಲ್ಲಿ 35 ಇದೆ. 5 ಎಷ್ಟಲೇ 35, 5 ಏಳಲೆ 35. 35ರಲ್ಲಿ 35 ಕಳೆದರೆ 0. ನೆಕ್ಸ್ಟ್ 64ನ್ನು 8ರಿಂದ ಭಾಗಿಸೋಣ. 8ರ ಮಗ್ಗಿಯಲ್ಲಿ 64 ಇದೆ. 5 ಎಷ್ಟಲೇ 64, ಸಾರಿ, 8 ಎಷ್ಟಲೇ 64, 8 ಎಂಟ್ಲೇ 64. 64ರಲ್ಲಿ 64 ಕಳೆದರೆ 0. ನೆಕ್ಸ್ಟ್ 20ನ್ನು 5ರಿಂದ ಭಾಗಿಸೋಣ. 5ರ ಮಗ್ಗಿಯಲ್ಲಿ 20 ಇದೆ. 5 ಎಷ್ಟಲೇ 20, 5 5 ನಾಲ್ಕಲೇ 20. 20ರಲ್ಲಿ 20 ಕಳೆದರೆ 0. ನೆಕ್ಸ್ಟ್ 8ನ್ನು 1ರಿಂದ ಭಾಗಿಸೋಣ. 1 ಎಂಟ್ಲೆ 8. 8ರಲ್ಲಿ 8 ಕಳೆದರೆ 0. ನೆಕ್ಸ್ಟ್ 12ನ್ನು 3ರಿಂದ ಭಾಗಿಸೋಣ. 3ರ ಮಗ್ಗಿಯಲ್ಲಿ 12 ಇದೆ. 3 ಎಷ್ಟಲೇ 12, 3 ನಾಲ್ಕಲೇ 12. 12ರಲ್ಲಿ 12 ಕಳೆದರೆ 0. ನೆಕ್ಸ್ಟ್ 54ನ್ನು 9ರಿಂದ ಭಾಗಿಸೋಣ. 9ರ ಮಗ್ಗಿಯಲ್ಲಿ 54 ಇದೆ. 9 ಎಷ್ಟಲೇ 54, 9 ಆರಲೇ 54. 54ರಲ್ಲಿ 54 ಕಳೆದರೆ 0. ನೆಕ್ಸ್ಟ್ 18ನ್ನು 6ರಿಂದ ಭಾಗಿಸೋಣ. 6ರ ಮಗ್ಗಿಯಲ್ಲಿ 18 ಇದೆ. 6 ಎಷ್ಟಲೇ 18, 6 ಮೂರಲೇ 18. 18ರಲ್ಲಿ 18 ಕಳೆದರೆ 0. ನೆಕ್ಸ್ಟ್ 0ನು 8ರಿಂದ ಭಾಗಿಸೋಣ. 8 ಝೀರೋಲೆ 0, 0 ಝೀರೋಲಿ 0 ಕಳೆದರೆ 0. ಇಲ್ಲಿ 0ಗೆ ಯಾವುದೇ ಬೆಲೆ ಇಲ್ಲ.
ಇಲ್ಲಿ ನಾವು 18ನ್ನು 2ರಿಂದ ಭಾಗಿಸೋಣ. 2ರ ಮಗ್ಗಿಯಲ್ಲಿ 18 ಇದೆ. 2 ಎಷ್ಟಲೇ 18, 2 ಒಂಬತ್ತಲೇ 18. 18ರಲ್ಲಿ 18 ಕಳೆದರೆ 0. ನೆಕ್ಸ್ಟ್ 81ನ್ನು 9ರಿಂದ ಭಾಗಿಸೋಣ. 9ರ ಮಗ್ಗಿಯಲ್ಲಿ 81 ಇದೆ. 9 ಎಷ್ಟಲೇ 81, 9 ಒಂಬತ್ತಲೇ 81. 81ರಲ್ಲಿ 81 ಕಳೆದರೆ 0. ಇವತ್ತಿನ ಈ ವಿಡಿಯೋ ನಿಮಗೆ ಇಷ್ಟವಾದರೆ ನನ್ನ ವಿಡಿಯೋವನ್ನು ಲೈಕ್ ಹಾಗೂ ಶೇರ್ ಮಾಡಿ ಹಾಗೂ ನನ್ನ ಚಾನಲಿಗೆ ಸಬ್ಸ್ಕ್ರೈಬ್ ಮಾಡಿ.